ಬಳ್ಳಾರಿ ಸುತ್ತಮುತ್ತಲಿನ ಹೈನುಗಾರರಿಗೆ ಸಿಹಿ ಸುದ್ದಿ ಸಿಕ್ಕಿದೆ. ಮೆಗಾ ಡೈರಿ ಸ್ಥಾಪನೆಗಾಗಿ ಸ್ಥಳ ಪರಿಶೀಲನೆ ನಡೆದಿದೆ. ಇನ್ನು ಬಹುನಿರೀಕ್ಷಿತ ಮೆಗಾ ಡೈರಿ ಸ್ಥಾಪನೆಗೆ ಮುನ್ನುಡಿ ಸಿಕ್ತಾ ಎನ್ನುವಂತಹ ಪ್ರಶ್ನೆ. ಕೊಳಗಲ್ಲ ಗ್ರಾಮದ ಹೊರವಲಯದಲ್ಲಿ ಸ್ಥಳ ಪರಿಶೀಲನೆಯನ್ನ ಮಾಡಿದ್ದಾರೆ. ರಾಘವೇಂದ್ರ ಹಿಟ್ನಾಳ್ ನೇತೃತ್ವದಲ್ಲಿ ಈ ಒಂದು ಸ್ಥಳ ಪರಿಶೀಲನೆ ನಡೆದಿರುವಂಥದ್ದು. ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾಗಿದ್ದಾರೆ ರಾಘವೇಂದ್ರ ಹಿಟ್ನಾಳ್. ಇನ್ನು 15 ಎಕರೆ ಜಾಗದಲ್ಲಿ ಅಧಿಕಾರಿಗಳೊಂದಿಗೆ ಪರಿಶೀಲನೆಯನ್ನು ಕೂಡ ನಡೆಸಿದ್ದಾರೆ. 150 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸ್ತಾ ಇರುವಂತಹ ಮೆಗಾ ಡೈರಿ ಇದು. ಇನ್ನು ಮಾಜಿ ಸಚಿವ ನಾಗೇಂದ್ರ, ಶಾಸಕ ನಾರಾ ಭರತ್ ರೆಡ್ಡಿ ಕೂಡ ಸಾಥ್ ನೀಡಿದ್ರು. ರಾಯಚೂರು, ಬಳ್ಳಾರಿ, ಕೊಪ್ಪಳ, ವಿಜಯನಗರ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟದಿಂದ ಈ ಒಂದು ಅಂದರೆ ಒಕ್ಕೂಟವು ಈ ಮೆಗಾ ಡೈರಿ ಸ್ಥಾಪಿಸಬೇಕು ಎನ್ನುವಂಥ ಒಂದು ಉದ್ದೇಶದಿಂದ ಪರಿಶೀಲನೆಯನ್ನು ನಡೆಸಿದ್ದಾರೆ. ಸ್ವಯಂಚಾಲಿತ ಹೈಟೆಕ್ ಮೆಗಾ ಡೈರಿಗೆ ಬಳ್ಳಾರಿ ಜಿಲ್ಲಾಡಳಿತ 2023ರಲ್ಲಿ ಕೊಳಗಲ್ಲು ಗ್ರಾಮದ ಬಳಿ 15 ಎಕರೆ ಮಂಜೂರು ಮಾಡಿ ಆದೇಶಿಸಿದೆ. ಈ ಭೂಮಿಗೆ ಒಟ್ಟು 2.8 ಲಕ್ಷ ಪಾವತಿಸಿದ್ರೆ ಜಮೀನು ರಾಬಕೋವಿಗೆ ಹಸ್ತಾಂತರಗೊಳ್ಳಲಿದೆ. ಆ ಬಳಿಕ ನಿರ್ಮಾಣ ಕಾರ್ಯಗಳು ಆರಂಭವಾಗಬೇಕು. ಸೊ ಸಾಕಷ್ಟು ವರ್ಷಗಳಿಂದ ಈ ಭಾಗದ ರೈತರು ಈ ಒಂದು ಒತ್ತಾಯವನ್ನು ಇಟ್ಟಿರ್ತಾರೆ, ಅಂದರೆ ಈ ಭಾಗದಲ್ಲಿ ಮೆಗಾ ಡೈರಿ ಸ್ಥಾಪನೆ ಆಗಬೇಕು ಅಂತ. ಜೊತೆಗೆ ಇಲ್ಲಿ ಬಿಸಿಲು ಜಾಸ್ತಿ ಆಗಿರುತ್ತೆ, ಹಾಗಾಗಿ ಇಲ್ಲಿ ಹೈನುಗಾರಿಕೆ ಅಷ್ಟೇನು ಸದೃಢವಾಗಿಲ್ಲ ಎನ್ನುವಂಥ ಆರೋಪ ಕೂಡ ಕೇಳಿ ಬಂದಿತ್ತು. ಆದರೆ ಇದೀಗ ಮೆಗಾ ಡೈರಿ ಸ್ಥಾಪನೆಯಿಂದ ಇಲ್ಲಿನ ರೈತರ ಮುಖದಲ್ಲಿ ನಗು ಮೂಡುವಂಥ ಎಲ್ಲ ನಿರೀಕ್ಷೆ ಕೂಡ ಇದೆ.
ಈ ಪ್ರಾಸೆಸ್ ಬಹಳ ಬೇಗನೆ ಮುಗಿಯುತ್ತೆ. ಇದನ್ನ ಇವತ್ತೇ ಅವರು ಬೋರ್ಡ್ ಮೀಟಿಂಗ್ ಅಲ್ಲಿ ಇಟ್ಕೊಂಡು ನಮ್ಮ ಗ್ರಾಮಾಂತರ ಭಾಗಕ್ಕೆ ಮತ್ತು ಬಳ್ಳಾರಿ ನಗರಕ್ಕೆ ಮತ್ತು ಕಂಪ್ಲಿ ಭಾಗಕ್ಕೆ ಇಲ್ಲಿ ಮೆಗಾ ಡೈರಿ ಮಾಡ್ಬೇಕಂತೇಳಿ ಇವತ್ತಿನ ಕನಸಲ್ಲ ಇದು. ಹಲವಾರು ವರ್ಷಗಳಿಂದ ಹಲವಾರು ರೈತರ ಮತ್ತು ಹೈನುಗಾರಿಕೆ ಮಾಡುವಂಥವ್ರದ್ದು ಎಲ್ಲರ ಬೇಡಿಕೆ ಇತ್ತು. ಇದನ್ನು ಖಂಡಿತವಾಗಿ ಕೂಡ ಇದು ಮಾಡ್ಬೇಕಂತೇಳಿ ಇತ್ತು.
ವೀರೇಶ್ ಸರ್.
ಇದು ಖಂಡಿತವಾಗಿ ಮಾಡ್ಲೇಬೇಕಂತೇಳಿ ನಾವು ಚರ್ಚೆ ಮಾಡ್ಕೊಂಡಿದ್ವಿ. ಆದ್ರೆ ಕಾರಣಾಂತರದಿಂದ ಅದು ಮುಂದಕ್ಕೆ ಹೋಗಿತ್ತು. ಆದ್ರೆ ಇವತ್ತು ನಮ್ಮ ಅಧ್ಯಕ್ಷರು ಬಂದ ಕೂಡಲೇ ಮೊದಲನೇ ಮೀಟಿಂಗ್ ಅಲ್ಲಿ ಮಾಡಿದ್ದಾರೆ. ನಮ್ಮ ಉದ್ದೇಶ ಏನಿದೆ ಅಂದ್ರೆ, ಈ ಮೂರು ತಾಲೂಕುಗಳಲ್ಲಿ ಸಿರುಗುಪ್ಪ ಸಮೇತ ಸೇರಿಸ್ಕೊಂಡು ನಮಗೆ ಇಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಹೆಬ್ಬಾಗಿಲಾಗಿರುವಂತ ನಮ್ಮ ಬಳ್ಳಾರಿಯಲ್ಲಿ ಇಲ್ಲಿಂದ ಮೆಗಾ ಡೈರಿ ಒಂದು ಸ್ಟಾರ್ಟ್ ಮಾಡ್ಕೊಂಡ್ರೆ ಒಂದೊಂದು ಜಿಲ್ಲೆಗೂ ಮುಂದೆ ನಾಳೆ ಬೆಳಿಗ್ಗೆ ಹಾಲು ಉತ್ಪನ್ನ ಜಾಸ್ತಿ ಆದಾಗ ಅಲ್ಲಿ ಕೂಡ ಮೆಗಾ ಡೈರಿಗಳು ಮಾಡ್ಕೊಂತಾರೆ.
KMRCನಲ್ಲಿ ಈಗಾಗಲೇ 80 ಕೋಟಿ ಹಣ ರಿಸರ್ವ್ ಮಾಡಿದ್ದು
ಅಂಬರೀಷ್ ಅಣ್ಣ ಸ್ವಲ್ಪ ಹಿಂದೆ ಬಾ ಅಣ್ಣ ಪ್ಲೀಸ್.
ಕೈ ಎಂಡ ಬರೋದು.
ಬಳ್ಳಾರಿ ಜಿಲ್ಲೆಯಲ್ಲಿ, ಅದರಲ್ಲಿ ಬಳ್ಳಾರಿ ನಗರಕ್ಕೆ ಹತ್ತಿರ ಇರ್ತಕ್ಕಂಥ ಸುಮಾರು 15 ಎಕರೆ ಜಮೀನನ್ನು 2 ಕೋಟಿ 92 ಲಕ್ಷ ವೆಚ್ಚದಲ್ಲಿ ಖರೀದಿಗೆ ಇವತ್ತೇ ನಾವು ಬೋರ್ಡ್ ಮೀಟಿಂಗಲ್ಲಿ ನಾವು ಮತ್ತೆಲ್ಲ ಮಾಜಿ ಸಚಿವರು, ಶಾಸಕರುಗಳು, ಬೋರ್ಡ್ ನಿರ್ದೇಶಕರು ಇವತ್ತು ಅಪ್ರೂವಲ್ ಅನ್ನು ಕೊಡ್ತಾ ಇದ್ದೇವೆ. ಲ್ಯಾಂಡ್ ಪರ್ಚೇಸ್ ಮಾಡಿ ನಮಗೊಂದು ಗುರಿ ಇದೆ. KMRCನಲ್ಲಿ ಈಗಾಗಲೇ 80 ಕೋಟಿ ಹಣ ರಿಸರ್ವ್ ಮಾಡಿದ್ದು ಬಳ್ಳಾರಿ ಜಿಲ್ಲೆಯಲ್ಲಿ, ಅದರಲ್ಲಿ ಬಳ್ಳಾರಿ ನಗರಕ್ಕೆ ಹತ್ತಿರ ಇರ್ತಕ್ಕಂಥ ಸುಮಾರು 15 ಎಕರೆ ಜಮೀನನ್ನು 2 ಕೋಟಿ 92 ಲಕ್ಷ ವೆಚ್ಚದಲ್ಲಿ ಖರೀದಿಗೆ ಇವತ್ತೇ ನಾವು ಬೋರ್ಡ್ ಮೀಟಿಂಗಲ್ಲಿ ನಾವು ಮತ್ತೆಲ್ಲ ಮಾಜಿ ಸಚಿವರು, ಶಾಸಕರುಗಳು, ಬೋರ್ಡ್ ನಿರ್ದೇಶಕರು ಇವತ್ತು ಅಪ್ರೂವಲ್ ಅನ್ನು ಕೊಡ್ತಾ ಇದ್ದಾರೆ.
ಅಂಬರೀಷ್ ಅಣ್ಣ ಸ್ವಲ್ಪ ಹಿಂದೆ ಬಾ ಅಣ್ಣ ಪ್ಲೀಸ್. ಕೈ ಎಂಡ ಬರೋದು.
ಲ್ಯಾಂಡ್ ಪರ್ಚೇಸ್ ಮಾಡಿ ನಮಗೊಂದು ಗುರಿ ಇದೆ. KMRCನಲ್ಲಿ ಈಗಾಗಲೇ 80 ಕೋಟಿ ಹಣ ರಿಸರ್ವ್ ಮಾಡಿದ್ದು.
ಅಂಬರೀಷ್ ಅಣ್ಣ ಸ್ವಲ್ಪ ಹಿಂದೆ ಬಾ ಅಣ್ಣ ಪ್ಲೀಸ್.